Big breaking.
Welcome back. Mandya ದ jamia masjid ವಿಡಿಯೋ ಸರ್ವೆಗೆ ಸಿದ್ಧತೆಗಳನ್ನ ನಡೆಸಲಾಗ್ತಿದೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಜ್ಞಾನವಾಪಿ ಮಸೀದಿಯಂತೆ ವಿಡಿಯೋ ಸರ್ವೆಗೆ ಡಿಸಿಗೆ ಪತ್ರವನ್ನ ಬರೆದಿದ್ರು. ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು ನಿಮ್ಮ news18 Kannada. ಸ್ಥಳೀಯರ ವಾದ ಏನು? ಆ ಮಸೀದಿ ಜಾಗದಲ್ಲಿ ಈ ಹಿಂದೆ ಆಂಜನೇಯ ದೇವಸ್ಥಾನ ಇತ್ತು, ಸೊ ಹಾಗಾಗಿ ಅದ್ರ ಬಗ್ಗೆ ಸರ್ವೆ ನಡಿಬೇಕು. ಮತ್ತೆ ಕುರುಹುಗಳು ಕೂಡ ಇದೆ ಅಲ್ಲಿ, ಕಲ್ಯಾಣಿ ಇರ್ಬೋದು, ಜೊತೆಗೆ ಅಲ್ಲಿನ ದ್ವಾರ ಇರ್ಬೋದು, ಅವೆಲ್ಲ ಹಿಂದೂ ದೇವಸ್ಥಾನದ ಮಾದರಿಯಲ್ಲಿದೆ. ಸೊ ಹಾಗಾಗಿ ಒಂದು ವಿಡಿಯೋ ಸರ್ವೆ ನಡಿಬೇಕು ಅಂತ ಹೇಳಿ ಸೊ ಈ ಬಗ್ಗೆ Mandya ದ ಡಿಸಿಗೆ ಪತ್ರವನ್ನು ಬರೆದಿದ್ರು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು. ವಿಡಿಯೋ ಸರ್ವೆ ಮಾಡಿಸ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಇದೀಗ ಕೇಂದ್ರ ರಾಜ್ಯ ಸರ್ಕಾರಗಳ ಪುರಾತತ್ವ ಇಲಾಖೆಗಳಿಗೂ ಪತ್ರವನ್ನ ಬರೆದಿದ್ದಾರೆ. ಹಿಂದೂ ಸಂಘಟನೆಗಳ ಮನವಿಯಂತೆ ವಿಡಿಯೋ ಸರ್ವೆಗೆ ಈಗ ಸಿದ್ಧತೆಗಳು ನಡೀತಾ ಇದೆ ಅಂತ ವಿಷಯ ಗೊತ್ತಾಗಿದೆ. ಶೀಘ್ರವೇ ಹಾಗಾದ್ರೆ ಜಾಮಿಯಾ ಮಸೀದಿಯಲ್ಲಿ ವಿಡಿಯೋ ಸರ್ವೆ ನಡೆಯುವಂತ ಚಾನ್ಸಸ್ ಕೂಡ ಇದೆ. ವಿಡಿಯೋ ಸರ್ವೆಗೆ ಹಿಂದೂ ಪರ ಸಂಘಟನೆಗಳು ಒತ್ತಡವನ್ನು ಹಾಕ್ತಾ ಇವೆ. ಮೇ 15ರಂದು ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು ನಿಮ್ಮ news18 Kannada. ಇನ್ನು ಮೇ 20ನೇ ತಾರೀಕು ಡಿಸಿ ಹಾಗೇನೆ ಸಂಬಂಧಿತ ಇಲಾಖೆಗೆ ಹಿಂದೂ ಪರ ಸಂಘಟನೆಗಳು ಪತ್ರ ಬರೆದಿದ್ವು. ಮೇ 30ನೇ ತಾರೀಕು ಪುರಾತತ್ವ ಇಲಾಖೆಗಳಿಗೆ ಡಿಸಿ ಪತ್ರ ಬರೆದಿದ್ದಾರೆ. ಇನ್ನು ಈ ಬಗ್ಗೆ ನ್ಯೂಸ್ 18ಗೆ ಆಧ್ಯಾತ್ಮಿಕ ಚಿಂತಕ ಭಾನುಪ್ರಕಾಶ್ ಶರ್ಮಾ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಶ್ರೀರಂಗಪಟ್ಟಣದ ಮೂಲ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಚಾರಗಳನ್ನು ಬರೆದು ಅದರಲ್ಲಿ ನಾವೊಂದು ಪತ್ರವನ್ನು ಅವರಿಗೆ ಕೊಟ್ಟಿದ್ವಿ. ಅಂದರೆ ಅದಿರತಕ್ಕಂಥದ್ದು ಈಗ jama masidi ಅಂತ ಆಗಿದೆ. ಅದರಲ್ಲಿ 4 ಅಂಶಗಳನ್ನು ನಾವು ಮೆನ್ಷನ್ ಮಾಡಿ ಇದ್ರ ಬಗ್ಗೆ ನೀವು ಸಂಪೂರ್ಣ ಸಹಕಾರ ಕೊಡಬೇಕು ನಮಗೆ ಅಂತ ಕೇಳಿದ್ವಿ. ಏನಪ್ಪ ಅಂದರೆ ಅದನ್ನು ಸಂರಕ್ಷಣೆ ಮಾಡಬೇಕು, ಒಳಗೆ ನಡೀತಕ್ಕಂಥ ಮದ್ರಸಾ ಆಗಲಿ ಬೇರೆ ಚಟುವಟಿಕೆಗಳು ಅದೆಲ್ಲ ನಿಲ್ಲಬೇಕು, ಮತ್ತು ಅದರಲ್ಲಿರ್ತಕ್ಕಂಥ ಹಳೆ ಪ್ರಾಚ್ಯವಸ್ತು ಕಂಬದಲ್ಲಿರ್ತಕ್ಕಂಥ ಅನೇಕರನ್ನ ಭಿನ್ನಗೊಳ್ತಾ ಇದೆ, ಅದನ್ನು ರಕ್ಷಣೆ ಮಾಡಬೇಕು, ಕ್ಯಾಮ್ರಾವನ್ನು ಅಳವಡಿಸಬೇಕು ಮತ್ತು ಸೆಂಟ್ರಲ್ ಮಾನ್ಯುಮೆಂಟಾಗಿ ನೀವು ಅದನ್ನು ಉಳಿಸ್ಕೊಳ್ಬೇಕು ಅನ್ನತಕ್ಕಂಥದ್ದನ್ನು ನಾವೆಲ್ಲವನ್ನು ಸಹಿತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವಿ. ಅವರು ಅದಕ್ಕೆ ಸ್ಪಂದಿಸಿ ಅದನ್ನು ಮೇಲುಗಡೆ ಆರ್ಕಿಯಾಲಜಿಕಲ್ ಸರ್ವೆ ಡೆಲ್ಲಿ ಮತ್ತು ಬೆಂಗಳೂರಿಗೆಲ್ಲ ಬರೆದು ಅಲ್ಲಿಂದ ಬಂದಿರತಕ್ಕಂಥ ಪತ್ರವನ್ನು ಸಹಿತ ನಮಗೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಸಹಕಾರ ನಿಮಗೆಲ್ಲ ಇದೆ, ಇದರಲ್ಲಿ ಏನಿದೆ ಅದರ ಪ್ರಕಾರ ಅಂತ ಮಾಡುವಂಥ.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸುನಿಲ್. ಸುನಿಲ್, ಈಗ ಯಾವಾಗ ಆಗ್ಬೋದು ವಿಡಿಯೋ ಸರ್ವೆ? ಮತ್ತೆ ಡಿಸಿ ಲೆಟರ್ ಬರೆದಿದ್ದಾರಲ್ಲ ಕೇಂದ್ರ ಮತ್ತೆ ರಾಜ್ಯ ಪುರಾತತ್ವ ಇಲಾಖೆಗೆ, ಅದ್ರಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ?
ಹೌದು ಶರ್ಮಿತಾ, ಏನು ಮತ್ತೆ jamia masjid ವಿವಾದ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಒಂದ್ ಕಡೆ ಈಗ ಏನು ಹಿಂದೂ ಪರ ಸಂಘಟನೆಗಳು ಒಂದಷ್ಟು ಮನವಿಯನ್ನ ಮಾಡ್ಕೊಂಡಿದ್ವು. ಅಂದ್ರೆ ಏನು ಜ್ಞಾನವ್ಯಾಪಿ ಮಸೀದಿಯಲ್ಲಿ ಏನು ವಿಡಿಯೋ ಸರ್ವೆ ಆಯ್ತು, ಅದೇ ರೀತಿ ಜಾಮಿಯಾ ಮಸೀದಿಯ ವಿಡಿಯೋ ಸರ್ವೆ ಕೂಡ ಆಗ್ಬೇಕು. ಇದ್ರ ಜೊತೆಗೆ ಮಸೀದಿಯಲ್ಲಿ ಅಕ್ರಮವಾಗಿ ಮದರಸ ಕೂಡ ನಡೀತಾ ಇದೆ, ಜೊತೆಗೆ ಅಲ್ಲಿ ಒಂದಷ್ಟು ಜನ ಉಳ್ಕೊಂಡಿದ್ದಾರೆ, ಅದನ್ನು ಕೂಡ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಏನು ರಾಜ್ಯ ಪ್ರಾಚೀನ ಪುರಾತತ್ವ ಇಲಾಖೆ ಮತ್ತು Mandya DC ಅವರಿಗೆ ಹಿಂದೂ ಸಂಘಟನೆಗಳು ಮನವಿಯನ್ನ ಕೊಟ್ಟಿದ್ವು. ಈ ಮನವಿಯನ್ನ ಅಂದ್ರೆ ಈ ಮನವಿಗೆ ಪ್ರತಿಕ್ರಿಯೆ ಬಂದಿರಲಿಲ್ಲ. ಹೀಗಾಗಿ ಹಿಂದೂ ಸಂಘಟನೆಗಳು ಜೂನ್ 4ಕ್ಕೆ ಶ್ರೀರಂಗಪಟ್ಟಣ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಎಲ್ಲಾ ಹಿಂದೂ ಕಾರ್ಯಕರ್ತರು ಜೊತೆಗೆ ಹನುಮ ಭಕ್ತರೇನಿದ್ದಾರೆ ಇವರಿಗೆ ಶ್ರೀರಂಗಪಟ್ಟಣ ಚಲೋಗೆ ಕರೆಯನ್ನ ಕೊಡ್ಲಾಗಿತ್ತು. ಹೀಗಾಗಿ ಒಂದ್ ರೀತಿ ಎಲ್ಲೋ ಜಿಲ್ಲಾಡಳಿತ ಪರಿಸ್ಥಿತಿಯನ್ನ ಹರ್ಕೊಂಡಿದೆ. ಹೀಗಾಗಿ ಈಗ ಒಂದು ಏನು ಕೇಂದ್ರ ಪುರಾತತ್ವ ಪ್ರಾಚೀನ ಪುರಾತತ್ವ ಇಲಾಖೆಗೆ ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಅಂದ್ರೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಏನೆಲ್ಲ ಮನವಿಯನ್ನ ಮಾಡಿದ್ದಾರೆ, ಆ ಮನವಿಯನ್ನ ಕಾನೂನು ರೀತಿನಲ್ಲಿ ಅಂದ್ರೆ ಕಾನೂನು ಏನಿದೆ ಆ ರೀತಿನಲ್ಲಿ ಕ್ರಮವನ್ನ ವಹಿಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಜಿಲ್ಲಾಡಳಿತ ಮಾಡಿರ್ತಕ್ಕಂಥದ್ದು, DC ಅವರು ಪತ್ರವನ್ನ ಬರ್ದಿರ್ತಕ್ಕಂಥದ್ದು. ಹೀಗಾಗಿ ದೆಹಲಿಯ ಏನು ಪುರಾತತ್ವ ಇಲಾಖೆ, ಪ್ರಾಚೀನ ಮತ್ತು ಪುರಾತತ್ವ ಇಲಾಖೆ ಏನಿದೆ, ಈ ಅಧಿಕಾರಿಗಳು Mandya ದ ಜಾಮಿಯಾ ಮಸೀದಿ ಅಂದ್ರೆ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಜಾಮಿಯಾ ಮಸೀದಿಗೆ ಬರ್ತಕ್ಕಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಒಂದು ವೇಳೆ ಏನಾದ್ರೂ ಬಂದ್ರೆ ಏನು ಹಿಂದೂ ಸಂಘಟನೆಗಳು ಏನು ಮನವಿಯನ್ನ ಮಾಡ್ಕೊಂಡಿದ್ದಾವೆ, ಅದೇ ರೀತಿ ವಿಡಿಯೋ ಸರ್ವೆ ಮಾಡ್ತಾರ ಅಧಿಕಾರಿಗಳು ಅಂತಕ್ಕಂಥದ್ನ ಕಾದ್ ನೋಡ್ಬೇಕಾಗತ್ತೆ ಶರ್ಮಿತಾ.
ಅಂದ್ರೆ ವಿಡಿಯೋ ಸರ್ವೆಗೆ ಸಿದ್ಧತೆಗಳು ನಡೀತಾ ಇದೆ ಅಂತ ಇನ್ಫಾರ್ಮೇಶನ್ ಸಿಕ್ತಲ್ಲ, ಆದ್ರೆ ಯಾವಾಗ ಆಗ್ಬಹುದು, ಚಾನ್ಸಸ್ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಅಥವಾ ಡೇಟ್ ಏನಾದ್ರೂ ಕನ್ಫರ್ಮ್ ಆಗಿದೆಯಾ?
ಶರ್ಮಿತಾ, ಸದ್ಯಕ್ಕೆ DC ಅವರು ಪತ್ರವನ್ನ ಬರೆದಿದ್ದಾರೆ. ದೆಹಲಿಯ ಅಧಿಕಾರಿಗಳು ಯಾವಾಗ ಕರ್ನಾಟಕಕ್ಕೆ ಅಂದ್ರೆ ಮಂಡ್ಯಗೆ ಯಾವಾಗ ಬರ್ತಾರೆ ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ. ಹೀಗಾಗಿ ಏನು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಹೇಳೋ ಪ್ರಕಾರ ಇನ್ನ ಒಂದು 10ರಿಂದ 15 ದಿನಗಳಲ್ಲಿ ಇವೆಲ್ಲವೂ ಕೂಡ ಅಂದ್ರೆ ಸರ್ವೆ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಏನು ಅಕ್ರಮವಾಗಿ ಮದ್ರಸವನ್ನ ಏನ್ ನಡೆಸ್ತಾ ಇದ್ದಾರೆ ಅವರನ್ನ ಖಾಲಿ ಮಾಡಿಸುವಂತ ಸಾಧ್ಯತೆ ಇದೆ. ಜೊತೆಗೆ ಹಿಂದೂ ದೇವರುಗಳು ಏನಿತ್ತು ಜಾಮಿಯಾ ಮಸೀದಿನಲ್ಲಿ ಅದನ್ನ ಒಂದು ಶಿಲ್ಪ ಕಲೆಗಳಾಗ್ಬೋದು, ಜೊತೆಗೆ ಆ ಕಂಬಗಳಲ್ಲಿ ಏನು ಹಿಂದೂ ದೇವರ ಒಂದು ನಾಗ ಬಂದು ಈ ರೀತಿಯಾದಂತ ಒಂದಷ್ಟು ಕುರುಹುಗಳೇನಿತ್ತು ಅದನ್ನ ವಿರೂಪಗೊಳಿಸಲಾಗ್ತಾ ಇದೆ. ಅದರಿಂದ ಅಲ್ಲಿರ್ತಕ್ಕಂಥವ್ರನ್ನ ಖಾಲಿ ಮಾಡಿಸ್ಬೇಕು ಅಂತ ಮನವಿಯನ್ನ ಹಿಂದೂ ಪರ ಸಂಘಟನೆಗಳು ಮಾಡ್ಕೊಂಡಿದ್ವು. ಈ ನಿಟ್ಟಿನಲ್ಲಿ ಏನು ಅವರನ್ನು ಕೂಡ ಅಲ್ಲಿ ತೆರವುಗೊಳಿಸುವಂತ ಕೆಲಸ ಆಗುವಂತ ಸಾಧ್ಯತೆಗಳಿದೆ Sharmita.
Fine. Sunil, last time ನಾವು ಇದ್ರ ಬಗ್ಗೆನೇ ಡಿಬೇಟ್ ಮಾಡಿದಾಗ ನಂಜರಾಜೆ ಅರಸ್ ಅವರು ಒಂದು ಮಾತು ಹೇಳಿದ್ರು. ಸೊ ಇತಿಹಾಸದಲ್ಲಿ ಹೌದು, ಕೆದಕ್ತಾ ಹೋದ್ರೆ ಬೇರೆ ಬೇರೆ ವಿಷಯ ಸಿಗುತ್ತೆ. ಇಲ್ಲ ಆಂಜನೇಯನ ಮೂಲ ದೇವಸ್ಥಾನ ಇತ್ತು, ಅದು ನಿಜ, ಟಿಪ್ಪು ಕಾಲದಲ್ಲಿ ಅಲ್ಲಿ ಬದಲಾವಣೆ ಆಯ್ತು. ಆ ಮೂಲ ವಿಗ್ರಹ ಏನಿತ್ತು ಅದಕ್ಕೆ ಬೇರೆ ಜಾಗದಲ್ಲಿ ಟಿಪ್ಪುನೇ ಒಂದು ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದ ಅಂತೆಲ್ಲ ಹೇಳ್ತಾ ಇದ್ರು. ಆ ದೇವಸ್ಥಾನ ಎಲ್ಲಿದೆ ಈಗ? ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕಲೆ ಹಾಕೋಕೆ ಟ್ರೈ ಮಾಡಿದ್ರ?
ಖಂಡಿತ ಶರ್ಮಿತಾ, ಏನು ಮೂಡಲ ಬಾಗಿಲು ಹನುಮ ಅಂತಕ್ಕಂತ ದೇವರು ಏನಿತ್ತು ಆ ದೇವರನ್ನ ಟಿಪ್ಪು ಸುಲ್ತಾನ್ ಮೂಲ ವಿಗ್ರಹವನ್ನ ತೆಗೆದು ಕಾವೇರಿ ನದಿಗೆ ಬೀಸಾಡಿದ್ದ ಅಂತಕ್ಕಂಥದ್ದು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರ ವಾದ ಆಗಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಕಾವೇರಿ ನದಿನಲ್ಲಿ ಮೂಡಲ ಬಾಗಿಲು ಆಂಜನೇಯನ ವಿಗ್ರಹವನ್ನ ಬಿಸಾಕಿದ್ದಂತ ಆ ವಿಗ್ರಹವನ್ನ ತಂದು ಶ್ರೀರಂಗಪಟ್ಟಣದ ಪೇಟೆ ಬೀದಿಯಲ್ಲಿರ್ತಕ್ಕಂಥ ಒಂದು ಜಾಗದಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಲಾಗುತ್ತೆ.
Okay,
ತದನಂತರ ಆ ವಿಗ್ರಹವನ್ನ ಅಲ್ಲಿ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಹಿಂದೂ ಸಂಘಟನೆ ಕಾರ್ಯಕರ್ತರು ಹೇಳ್ತಕ್ಕಂಥದ್ದು Sharmita.
fine, thank you Sunil ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವಿಷ್ಟು ಸದ್ಯದ ನ್ಯೂಸ್ updates. ನೋಡ್ತಾರೆ news18 Kannada, ಜಾಲ ನಮ್ಮದು, ಬಲ ನಿಮ್ಮದು.
1, 2, 3. Big breaking.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಪೇಟ್ ಸಫಾ ಮೊದಲ ದಿನದಿಂದ.